ಯಾವುದೇ ಪ್ರಾಣಿಯ ತ್ಯಾಜ್ಯ ಶಕ್ತಿಶಾಲಿಯಾದದ್ದು. ತಮ್ಮ ಹೊಲದ ಯಾವುದೇ ಗಿಡದ ಮೇಲೆ, ವಿಶೇಷವಾಗಿ ವನಸ್ಪತಿ ಅಂತ ಕರೆಸ್ಕೊಂಡಂತ ಗಿಡಗಳ ಮೇಲೆ, ವನಸ್ಪತಿ ಅಂದ್ರೆ ಹೂವಾಗದೆ ನೇರವಾಗಿ ಕಾಯಿ ಬಿಡುವಂಥ ಗಿಡಗಳು, ಆಲದ ಗಿಡ, ಹತ್ತಿ ಗಿಡ, ಬಸರಿ ಗಿಡ, ಮತ್ತೆ ಬೇರೆ ಬೇರೆ ಗಿಡಗಳು. ಹಕ್ಕಿಗಳು ಹೆಚ್ಚು ಕೊಡೋದೇ ಇದರ ಮೇಲೆ. ಆ ಹಣ್ಣುಗಳು ಅವುಗಳಿಗೆ ತುಂಬಾ ರುಚಿ. ಎಲ್ಲ ರೀತಿಯ ಗಿಡಗಳ ಚಿಗುರುಗಳನ್ನ ತಿಂದು, ಹಣ್ಣುಗಳನ್ನ ತಿಂದು ಸಾರ ರೂಪದಲ್ಲಿ ಹಿಕ್ಕಿಯನ್ನು ಹಾಕಿದ್ರೆ ಅದು ಬರೇ 1 ಗ್ರಾಮ್, 2 ಗ್ರಾಮ್, 4 ಗ್ರಾಮ್ ಹಾಕಿರಬಹುದು. ಆದ್ರೆ ನಮ್ಮ ಹೊಲದಲ್ಲಿ ಅದು ಬಿತ್ತು ಅಂದ್ರೆ ಸುಮಾರು ಪ್ರದೇಶವನ್ನು ವ್ಯಾಪಿಸ್ತಾ ಇತ್ತು. ಬೇರೆ ಬೇರೆ ಜೀವಾಣುಗಳನ್ನ ನಿರ್ಮಾಣ ಮಾಡ್ತಾ ಇತ್ತು. ಭೂಮಿಯನ್ನ ಜೀವಂತ ಮಾಡುವ ಕೆಲಸವನ್ನು ಈ ಹಕ್ಕಿಗಳ ಹಿಕ್ಕಿಗಳು ಮಾಡ್ತಾ ಇತ್ತು. ಹಕ್ಕಿಗಳೇ ದೂರ ಹೋಗ್ಬಿಟ್ಟು, ಪಶುಗಳೆಲ್ಲ ನಮ್ಮಿಂದ ದೂರ ಹೋಗ್ಬಿಟ್ಟು, ಭೂಮಿ ಬಡವಾಗ್ತಾ ಹೊರಟು. ಎಷ್ಟು ಬಡವಾಯ್ತು, ಎಷ್ಟು ಬಡವಾಯ್ತು ಅಂದ್ರೆ ಈ ಭೂಮಿಯಲ್ಲಿ ಬಿದ್ದಂತ ನೀರನ್ನು ಸಹಿತ ಹಿಡಿದಿಡುವಂತ ಸಾಮರ್ಥ್ಯ ಉಳಿಯಿತು. ಇನ್ನು ಉಳಿದವ್ರನ್ನ ಕಾಪಾಡೋ ಸಾಮರ್ಥ್ಯ ದೂರ ಹೋಯ್ತು. ತನ್ನ ಮೇಲೆ ಬಿದ್ದಂತ ಮಳೆಯ ನೀರನ್ನ ಹಿಡಿದಿಟ್ಟುಕೊಳ್ಳುವಂತ ಸಾಮರ್ಥ್ಯನೂ ಮಣ್ಣಿಗೆ ಉಳಿದಿಲ್ಲ. ತಾವು ಯಾವುದೇ ರಸಗೊಬ್ಬರ ಹಾಕಿದ್ರೂ ಸಹಿತ ಆ ರಸಗೊಬ್ಬರವನ್ನು ಅರಗಿಸಿಕೊಳ್ಳುವಷ್ಟು ಸಾಮರ್ಥ್ಯನೂ ಆ ಮಣ್ಣಿನಲ್ಲಿ ಉಳಿದಿಲ್ಲ. ಯಾಕಂದ್ರೆ ಆ ಮಣ್ಣಿನಲ್ಲಿ ಯಾವುದಾದ್ರೂ ಜೀವಾಣುಗಳು ಸಾಕಷ್ಟು ಇದ್ರೆ ನೀವು ಹಾಕಿದ್ದು ಏನೇ ಹಾಕಿದ್ರು ಅದನ್ನ ಅರಗಿಸ್ಕೊಳ್ಳಿಕ್ಕೆ, ಆಮೇಲೆ ನಿಮ್ಮ ಬೆಳೆಗಳಿಗೆ ಬೇಕಾದಂತ ಎಲ್ಲ ಶಕ್ತಿಯನ್ನ ತುಂಬಲಿಕ್ಕೆ ಅದರಲ್ಲಿ ಸಾಮರ್ಥ್ಯ ಇರ್ತಿತ್ತು. ಬೆಳೆಗಳಿಗೆ ಶಕ್ತಿಯೇ ಇಲ್ಲ. ಬೆಳೆಗಳಿಗೆ ಶಕ್ತಿ ನೀವೇನು ನೇರವಾಗಿ ಹಾಕ್ತೀರಿ ಅದೇ 4-6 ದಿವಸಕ್ಕೆ ಮೇಲೆ ಬರ್ಬೇಕು ಗೊಬ್ಬರಗಳು. ಹೀಗೆ ಸಾಕ್ತಾ ಹೋದ್ರೆ ಮಣ್ಣು ಸತ್ತು ಹೋಗುತ್ತೆ ಒಂದ್ ದಿವಸ. ಬರ್ದಿದ್ದೀರಿ, ಎಲ್ಲೋ ಓದಿದ್ ನಾನು. ಸತ್ತವ್ರನ್ನೆಲ್ಲ ಮರುಜೀವಂತಿಕೆ ಮಾಡುವಂತಹ ಸಾಮರ್ಥ್ಯ ಮಣ್ಣಿನಲ್ಲಿತ್ತು. ಯಾರೇ ಸತ್ರು ಮಣ್ಣಿನಲ್ಲಿ ಹಾಕ್ತಿದ್ರು. ಇನ್ ಮಣ್ಣೇ ಸತ್ತು ಹೋದ್ರೆ ಎಲ್ಲರನ್ನ ಹಾಕೋದಿಲ್ಲ. ಏನು ಅರಗಿಸ್ಕೊಳ್ಳೋ ಸಾಮರ್ಥ್ಯ ಮಣ್ಣಿನಲ್ಲಿ ಉಳಿದಿಲ್ಲ. ಮಣ್ಣು ಮೃತಪ್ರಾಯ ಆಗುವಂಥ ಸ್ಥಿತಿಗೆ ಬಂದಿದೆ. ಮರಳಿ ಒಂದ್ಸಾರಿ ರೈತ ವಿಚಾರ ಮಾಡಬೇಕು, ಮಣ್ಣು ಕಡಿಮೆ ಆಗ್ತಾ ಇದೆ, ಮರಳಿ ಒಂದ್ಸಾರಿ ವಿಚಾರ ಮಾಡ್ಬೇಕು ರೈತ.
ನಮ್ಮ ಕೃಷಿ ಉತ್ಸಾಹದಿಂದ ಕೂಡಿರ್ಬೇಕು, ನಮ್ಮ ಕೃಷಿ ಸಕಾರಾತ್ಮಕವಾಗಿರ್ಬೇಕು, ನಮ್ಮ ಕೃಷಿ ಅಮೃತವನ್ನ ನಿರ್ಮಾಣ ಮಾಡುವಂಥದ್ದಾಗಿರ್ಬೇಕು, ನಮ್ಮ ಕೃಷಿ ವಿಷವನ್ನ ನೀಡುವಂಥದ್ದಾಗಬಾರ್ದು. ಯಾವ ಪುಣ್ಯ ಬರಲಿಕ್ಕೆ ಸಾಧ್ಯ ಹೇಳಿ ಮತ್ತೊಬ್ಬರಿಗೆ ವಿಷ ಉಣಿಸಿ? ಈಗ ನಾವು ಶಹರದಲ್ಲಿದ್ದೀವಿ, ಏನ್ ತಿಂತೀವಿ? ವಿಷಾನೇ ವಿಷ, ವಿಷಾನೇ ವಿಷ ತಿಂತೀವಿ. ಬೆಳಗ್ಗೆ ಎದ್ದು ಕೂಡಲೇ ಚಹಾ ಮಾಡಿಕೊಂಡ್ರು ಸಹಿತ ಚಹಾದಲ್ಲಿರುವಂಥ ಟೆನಿನ್ ವಿಷ ಆಗಿದ್ರೆ ಚಹಾಕ್ಕೆ ಹಾಕುವಂಥ ಹಾಲು 22 ಪ್ರಕಾರದ ವಿಷಾರಿ ರಸಾಯನಗಳನ್ನು ತಗೊಂಡು ನಮ್ಮ ಮನೆಗೆ ಬರುತ್ತೆ. ನೀವು ಯಾವುದೇ ಹಾಲು ತಗೊಳ್ಳಿ, ಅದು KMF ಹಾಲೇ ಆಗಿರಲಿ ಮತ್ತೆ ಯಾವುದೇ ಹಾಲಾಗಿರಲಿ, ಡೇರಿಗೆ ಹೋಗಿ ಬಂತು ಅಂದ್ರೆ ಅದರಲ್ಲೆಲ್ಲ ಸೇರುತ್ತೆ. ರೈತನ ಮನೆಯಿಂದ ತಗೊಂಡ್ರೆ ಪರವಾಗಿಲ್ಲ, ರೈತನು ಸಹಿತ ಹಸುವಿಗೆ ಇಂಜೆಕ್ಷನ್ ಕೊಟ್ಟಿರಬಾರ್ದು ಅಷ್ಟೇ, ಆಕ್ಸಿಟಾಕ್ಸಿನ್. ಒಂದ್ ವೇಳೆ ಆ ಇಂಜೆಕ್ಷನ್ ಕೊಟ್ಟು ಹಾಲು ತೆಗೆದಿದ್ದ ಅಂದ್ರೆ ಬೇಡ, ಪ್ರತಿ ದಿವಸ ಇಂಜೆಕ್ಷನ್ ಕೊಟ್ಟು ಹಾಲು ತೆಗೆಯುವ ರೂಢಿ ಇಟ್ಕೊಂಡಿದ್ದ ಅಂದ್ರೆ ನೀವು ಒಂದ್ ದಿವಸ ನಪುಂಸಕರಾಗಿ ಹೋಗ್ತೀರಿ. ಆ ಹಾಲು ದಿನಾಲು ಉಂಡದ್ದೇ ಆದ್ರೆ ನಿಮಗೂ ಮಕ್ಕಳಾಗೋದು ನಿಂತು ಹೋಗುತ್ತೆ, ಒಂದು ದಿವಸ ಬರುತ್ತೆ. ಅವೆಲ್ಲ ಪ್ರತಿಬಂಧಿತ ಔಷಧಗಳು, ಅವು ಈಗೂ ಮಾರ್ಕೆಟ್ನಲ್ಲಿ ಸಹಜವಾಗಿ ಸಿಗ್ತಾವು. ಅದನ್ನ ಹಸುವಿಗೆ ಎಲ್ಲರೂ ಕೊಡ್ತಾರೆ, ತಕ್ಷಣ ಹಾಲಿನಲ್ಲಿ ಬಂದ್ಬಿಡುತ್ತೆ. ಅದನ್ನೇ ಊಟ ಮಾಡ್ತೀವಿ. ಯಾರನ್ನೂ ನೋಡೋದಿಲ್ಲ, ಎಲ್ಲಿಂದ ಬಂತು, ಇದರಲ್ಲಿ ವಿಷ ಎಷ್ಟಿದೆ, ಅಮೃತ ಎಷ್ಟಿದೆ ಅಂತ ಎಲ್ಲಿ ನೋಡ್ತೀವಿ? ನೋಡೋದಿಲ್ಲ. ಎಲ್ರಿಗೂ ಹಣ ಬೇಕು. ಹಸು ಹಾಲು ಕೊಡ್ತು ಅಂದ್ರೆ ಕಡಿಮೆ ಕೊಟ್ಟರು ಪರವಾಗಿಲ್ಲ, ದೇಶಿ ಹಸು ಆಗಿರ್ಬೇಕು, ಅದರಲ್ಲಿ ಒಂದು ಸಾಮರ್ಥ್ಯ ಇದೆ. ಹೇಗೆ ಶಿವನ ಕೊರಳಲ್ಲಿ ಸಾಮರ್ಥ್ಯ ಇತ್ತು, ವಿಷವನ್ನ ಕೆಳಗೆ ಬಿಡಲಿಲ್ಲ, ವಿಷಕಂಠ ಆದ. ಹಾಗೆ ನಮ್ಮ ಹಸುಗಳು, ದೇಶಿ ಹಸುಗಳು ಸುಮಾರು ವಿಷವನ್ನ ಹಾಲಿನಲ್ಲಿ ಬಿಡದೆ ಅರಗಿಸಿಕೊಳ್ಳುವಂಥ ಸಾಮರ್ಥ್ಯ ಹೊಂದಿದಂತ ತಾವು ಗೊತ್ತಿರ್ಬೇಕು. ಹಾಲು ಕಡಿಮೆ ಕೊಡ್ತಾವ, ಆದ್ರೆ ಕೊಟ್ಟಷ್ಟೆಲ್ಲ ಅಮೃತವಾಗಿರುತ್ತೆ. ಅದನ್ನು ಉಂಡವರು, ಆ ಹಾಲನ್ನು ಉಂಡವರು, ಮೊಸರನ್ನು ಉಂಡವರು, ಮಜ್ಜಿಗೆ ಉಂಡವರು, ತುಪ್ಪ ಉಂಡವರು, ಬೆಣ್ಣೆ ಉಂಡವರು ಸಶಕ್ತರಾಗಬೇಕು, ಆಯುಷ್ಯವಂತರಾಗಬೇಕು. ಹಸುವಿನ ತುಪ್ಪ ನೀಡಿದ್ರು ಅಂದ್ರೆ ಆಯುಷ್ಯ ನೀಡಿದ್ರು ಅಂತ ಹೇಳ್ತಿದ್ರು ಮೊದಲು. ತುಪ್ಪ ನೀಡು ಅಂತ ಕರಿತಿರ್ಲಿಲ್ಲ, ಆಯುಷ್ಯ ನೀಡ್ರಿ ಅಂತ ಕೇಳ್ತಿದ್ರು. ಅದು ಆಯುಷ್ಯ ಅಂತಾನೆ ಕರಿತಿದ್ರು. ಅದು ನೋಡ್ರೆ ಆಯುಷ್ಯ ಹೆಚ್ಚಾಗ್ತಿತ್ತು.
ಸಣ್ಣ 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 ಪರಿಕರಗಳನ್ನು ಬಳಸಿಕೊಂಡು ಇದನ್ನೆಲ್ಲ ಮಾಡ್ತಾರೆ. ಹಸುವಿನ ಹೊಟ್ಟೆಯಲ್ಲಿ ಎಂಥ, ಈ ದೇಶಿ ಹಸುವಿನ ಹೊಟ್ಟೆಯಲ್ಲಿ ಎಂಥ ಜೀವಾಣುಗಳಿವೆ ಅಂದರೆ ಅದರ ಪಚನ ಯಂತ್ರಣ 4 ಭಾಗದಲ್ಲಿದೆ. ಆ ಆಹಾರವನ್ನ ಪಚನ ಮಾಡಿಕೊಂಡು ಹಾಲು, ಮೂತ್ರ, ಮಜ್ಜಿಗೆಯನ್ನ ತಯಾರಿಸುವಂತ ಅದರ ವಿಧಾನ ನೋಡಿದರೆ, ಆ ಬ್ಯಾಕ್ಟೀರಿಯಾಗಳನ್ನ ನೀವು ನೋಡಿದರೆ ಅದ್ಭುತವಾದಂಥ ಫ್ಯಾಕ್ಟ್ರಿ ಅದು. ನಿಮಗೆ ನೋಡೋದಿದ್ರೆ ಆ ಮೂತ್ರದಲ್ಲಿ ಎಷ್ಟು ಸಾಮರ್ಥ್ಯ ಇದೆ. ಬೆಳಿಗ್ಗೆ ಎದ್ದ ಕೂಡಲೇ ಮೂತ್ರ ಹಾಕ್ತು ಅಂದ್ರೆ ಆ ಮೂತ್ರ ಮೇಲಿನ ಮೇಲೆ ಹಿಡಿದು ಬಟ್ಟೆಯಲ್ಲಿ ಸೋಸಿ ಒಂದು ಅರ್ಧ ಕಪ್ ಮೂತ್ರ ಅರ್ಧ ಕಪ್ ನೀರು ಸೇರಿಸಿ ನೀವು ದಿನಾಲು ತಗೊಂಡ್ರೆ ತಮ್ಮ ಹತ್ರ ಯಾವ ರೋಗಗಳು ಬರೋದಿಲ್ಲ. ಹಾಲಿನಲ್ಲಿ ಅಷ್ಟೇ ಕೆರೋಟಿನ್ ಅಲ್ಲ, ಕೆರೋಟಿನ್ ಮೂತ್ರದಲ್ಲಿಯೂ ಸಹಿತ ಇರುತ್ತೆ. ರೋಗ ಪ್ರತಿಕಾರಕ ಶಕ್ತಿ ಅದು ಮೂತ್ರದಲ್ಲಿಯೂ ಸಹಿತ. ಅಷ್ಟೇ ಅಲ್ಲ, ಆ ಶಕ್ತಿ ಸಗಣಿಯಲ್ಲಿಯೂ ಸಹಿತ. ನೀವು ಸಾರಿಸಿ ನೋಡ್ರಿ, ಎಮ್ಮೆ ಸಗಣಿಯನ್ನು ಸಾರಿಸ್ರಿ, ಈ ಬೇಸಿಗೆ ಮೇ ತಿಂಗಳಿನಲ್ಲಿ ಅದರ ಮೇಲೆ ನಿಂತರೆ ಕಾಲು ಸುಡೋದಿಲ್ಲ. ಎಲ್ಲ ಸೂರ್ಯಕಿರಣಗಳನ್ನು ಪರಾವರ್ತಿಸುವ ಸಾಮರ್ಥ್ಯ ಆ ಸಗಣಿಯಲ್ಲಿ. ಇಷ್ಟೇ ಅಲ್ಲ, ನಾನೊಬ್ಬ ರೈತನ ಹತ್ರ ಹೋಗಿದ್ದೆ. ಆ ಹೊಲಕ್ಕೆ ನೀರೇ ಕೊಡ್ತಿದ್ದಲ್ಲ ಹೆಚ್ಚು. ನಾನು ಕೇಳಿದೆ ಅವನಿಗೆ, ನೀರೇ ಕೊಡೋದಿಲ್ಲ ಏನ್ ಮಾಡ್ತಿ ಗಿಡಗಳಿಗೆ ಅಂತ. ಗಿಡಗಳನ್ನ ಹಾಕಿದ್ದ, ತುಂಬ ಗಿಡಗಳನ್ನ. ಅವನು ಹೇಳ್ದ, ಗೋವಿನ ಸಗಣಿ ತಗೊಂಡ್ ಬರ್ತೇನೆ, ಗಿಡದ ಕೆಳಗೆಲ್ಲ ಸಾರಿಸ್ಬಿಡ್ತೀನಿ ಅಂತ ಹೇಳಿ. ಎಷ್ಟು ದಪ್ಪ ಆಗಿರ್ತಿತ್ತು ಅದು, ಸಾರಿಸಿ ಸಾರಿಸಿ ಸಾರಿಸಿ. ಅದ್ರ ಕೆಳಗೆ ನೋಡಿದ್ರೆ ಮೇ ತಿಂಗಳಿನಲ್ಲಿ ತಂಪಾಗಿರ್ತಿತ್ತು ಮತ್ತು ಸುಮಾರು ಹುಳುಗಳೆಲ್ಲ ಅದ್ರ ಕೆಳಗೆ ಆಡ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಅದ್ಭುತ ಕೃಷಿ ಅವನು. ಏನ್ ಮಾಡ್ತಿ ಕೃಷಿಗೆ ಅಂದ್ರೆ, ನಾನು ನೀರೇ ಬಿಡೋದಿಲ್ಲ. ಮಳೆ ಈ ಚಳಿಗಾಲ ಮುಗಿಯೋದ್ರೊಳಗಾಗಿ ಇದನ್ನು ಸಾರಿಸ್ಬಿಡ್ತೀನಿ, ವರ್ಷ ತುಂಬಾನು ನಾನು ಭೂಮಿಯನ್ನು ಸಾರಿಸ್ತೀನಿ ಅಂತ ಹೇಳಿದ ಸಗಣಿಯಿಂದ. ಸಾರಿಸಿ ಸಾರಿಸಿ ಅದರ ಪದರು ಇಷ್ಟು ದಪ್ಪಾಗಿದೆ. ಅದರ ಕೆಳಗೆ ಯಾವಾಗ ಬೇಕಾದಾಗ ನೋಡಿದ್ರು ಸಹಿತ ಹಸಿ ಇರುತ್ತೆ. ಯಾಕಂದ್ರೆ ಯಾವುದೇ ನೀರಿನ ಅಂಶ ಆವಿಯಾಗಿ ಹೋಗೋದು ಸೂರ್ಯ ಕಿರಣಗಳು ಬಡದ ನಂತರ. ಸೂರ್ಯ ಕಿರಣಗಳನ್ನೇ ಕೆಳಗೆ ಹೋಗ್ಬಿಡದೆ ಇರೋದ್ರಿಂದ ಸಗಣಿ ಸೂರ್ಯ ಕಿರಣಗಳನ್ನು ಒಂದಿಷ್ಟು ಕೆಳಗೆ ಹೋಗ್ಬಿಡೋದಿಲ್ಲ, ಮರಳು ಕಳಿಸ್ಬಿಡ್ತಾವ, ಪರಾವರ್ತಿತಗೊಳಿಸ್ಬಿಡ್ತಾವ. ಕೆಳಗಿನ ನೀರು ಹೋಗೋದು ಸಾಧ್ಯವೇ ಇಲ್ಲ. ಹೀಗಾಗಿ ಆ ಭೂಮಿಗೆ ನೀರು ಹಾಯಿಸುವ ಸಮಸ್ಯೆನೇ ಬರೋದಿಲ್ಲ. ನೀವು ನಾಲ್ಕು ನಾಲ್ಕು ತಿಂಗಳುಗಟ್ಟಲೆ ನೀರು ಹಾಸೋದಿಲ್ಲ, ಎಷ್ಟು ದಪ್ಪಾಗಿದೆ ಮೇಲ್ಗಡೆ ಪದರು, ಅಷ್ಟು ಚೆನ್ನಾಗಿ ಕೃಷಿ ಮಾಡ್ತಾರೆ. ನಾನು ಮತ್ತೊಬ್ಬನ ಹತ್ರ ಹೋಗಿದ್ದೆ. ಏನ್ರಿ ಹುಳುಗಳಾದ್ರೆ ಏನ್ ಮಾಡ್ತಾರೆ ಗಿಡಕ್ಕೆ ಅಂತ ಕೇಳಿದೆ. ಆಂಧ್ರ ಪ್ರದೇಶದಲ್ಲಿ, ಹೈದರಾಬಾದ್ ಪಕ್ಕದಲ್ಲಿ. ಅವನು ಹೇಳ್ದ, ನಾನು ಗಿಡದ ಕೆಳಗಿನ ಮಣ್ಣನ್ನ ತಗೊಂಡು ಒಂದ್ 2 ಫೂಟ್ ತೆಗೆದು ಅದ್ರ ಕೆಳಗಿನ ಮಣ್ಣನ್ನು ತಗೊಳ್ತೇನೆ, ಬ್ಯಾರೆಲ್ನಲ್ಲಿ ಹಾಕ್ತೇನೆ, ಒಂದು 10 ದಿವಸ ನೆನೆ ಹಾಕಿ ಆ ನಂತರ ಒಂದು 10 kg ಮಣ್ಣು ತಗೊಂಡು ಬ್ಯಾರೆಲ್ನಲ್ಲಿ ಹಾಕ್ತೇನೆ, 200 ಲೀಟರ್ ನೀರಿನಲ್ಲಿ ನೆನೆಸ್ತೀನಿ. ಒಂದು 10 ದಿವಸ ಆದ ನಂತರ ಆ ನೀರನ್ನ ಸೋಸ್ಕೊಂಡು ಸ್ಪ್ರೇ ಮಾಡ್ತೀನಿ ಬೆಳೆಗಳಿಗೆ ಅಂತ. ತರಕಾರಿಗೂ ಸ್ಪ್ರೇ ಮಾಡ್ತೀನಿ, ಹಣ್ಣಿನ ಗಿಡಗಳಿಗೂ ಸ್ಪ್ರೇ ಮಾಡ್ತೀನಿ, ಹೂವಿನ ಗಿಡಗಳಿಗೂ ಮಾಡ್ತೀನಿ, ಏನಾಗುತ್ತೆ ಅಂತ ಕೇಳಿದೆ. ಅವನಂದ ತೆಳುವಾದಂಥ ಮಣ್ಣಿನ ಪದರು ಎಲೆಗಳಿಗೆ ಹತ್ಕೊಳ್ಳುತ್ತೆ, ಬಹಳ ತೆಳುವು, ಸಂಶ್ಲೇಷಣ ಕಾರ್ಯಕ್ಕೆ ಏನೂ ತೊಂದರೆ ಮಾಡೋದಿಲ್ಲ. ಮತ್ತು ಹುಳುಗಳು ಹೇಗೆ ನಿಯಂತ್ರಣ ಆಗ್ತಾವ ಅಂತ ಕೇಳಿದೆ. ಆ ಹುಳುಗಳು ಎಲೆ ತಿನ್ಲಿಕ್ಕೆ ಹೋದ ಕೂಡಲೇ ಅದರಲ್ಲಿ ಮಣ್ಣು ಬಂದ್ಬಿಡುತ್ತೆ ಬಾಯಿಯಲ್ಲಿ. ಬಾಯಲ್ಲಿ ಮಣ್ಣು ಬಂದ ತಕ್ಷಣ ಹುಳುಗಳು ಹೊರಟು ಹೋಗ್ತಾವೆ, ನಿಲ್ಲೋದಿಲ್ಲ. ಒಂದಿಷ್ಟು ಮಣ್ಣು ಹತ್ತಿದ್ರು ಹುಳುಗಳು ತಿನ್ನೋದಿಲ್ಲ. ಮನುಷ್ಯ ತಿಂತಾನ, ಆದ್ರೆ ಅವು ತುಂಬಾ ಜಾಣ. ಮಣ್ಣು ಚೆನ್ನಾಗಿ ನೀವು ಸ್ಟ್ರಾಂಗ್ ಮಾಡಿದ್ರಿ ಅಂದ್ರೆ ಹಸಿರೆಲೆ ಗೊಬ್ಬರ ಹಾಕಿ ಅಥವಾ ಬೇರೆ ಬೇರೆ ಜೀವಾಮೃತಗಳನ್ನ ಅಥವಾ ಗೋಕೃಪಾಮೃತವನ್ನ, ಅಮೃತ ಜಲವನ್ನ ಅಥವಾ ಘನಜೀವಾಮೃತವನ್ನ, ಅಥವಾ ನಾನ್ ನೋಡಿದೆ ಈ ನಿಮ್ಮ ದಾರಿಯಲ್ಲಿ ಕಾಣುವಂಥ ಕಸಗಳೇನಿವೆ ಅಥವಾ ಹುಲ್ಲುಗಳೇನಿವೆ ಅವೆಲ್ಲವುಗಳನ್ನು ಕೊಯ್ದುಕೊಂಡು ಬರ್ಬೇಕು, ಕತ್ತರಿಸ್ಕೊಂಡು ಬಂದು ಒಂದು ಬ್ಯಾರೆಲ್ನಲ್ಲಿ ನೆನೆ ಹಾಕ್ಬೇಕು. ನೆನೆ ಹಾಕಿ ಒಂದ್ ತಿಂಗಳು ಹಾಗೆ ಬಿಟ್ಟು ಒಂದ್ ತಿಂಗಳ ನಂತರ ಕಸ ಕಸ ತುಳಿದು ಆ ನೀರನ್ನ ತಗೊಂಡು ನೀವು ಹೊಲದಕ್ಕೆ ಸ್ಪ್ರೇ ಮಾಡಿದ್ರಿ ಅಂತಂದ್ರೆ ನಿಮ್ಮ ಹೊಲದಲ್ಲಿ ಎಂಥ ಶಕ್ತಿ ಬರುತ್ತೆ ಅಂದ್ರೆ ಹೊಲಕ್ಕೆ, ಅಥವಾ ಬೆಳೆಗಳಿಗೆ ಸ್ಪ್ರೇ ಮಾಡಿದ್ರೆ ಬೆಳೆಗಳಿಗೆ ಎಂಥ ಶಕ್ತಿ ಬರುತ್ತೆ ಅಂದ್ರೆ ನಾವು ಊಹಿಸ್ಲಿಕ್ಕೂ ಕಷ್ಟ, ಅಂಥ ಶಕ್ತಿ ಬರುತ್ತೆ. ಏನೂ ಇಲ್ಲ, ಬರೀ ಇಷ್ಟೇ ಮಾಡಿದ್ರೆ ಸಾಕು. ನಿಮ್ಗೇನು ಮಾಡಲಿಕ್ಕೆ ಆಗದೆ ಇದ್ರೆ 1 ಲೀಟರ್ ನೀರಿಗೆ 1 ಗ್ರಾಮ್ ನೆಲ್ಲಿಕಾಯಿಯ ಪುಡಿಯನ್ನ ಹಾಕಿದ್ರೆ ಸಾಕು. ನೆನೆ ಹಾಕಿ ಒಂದು 4 ಗಂಟೆ ಬಿಟ್ಟು ಆ ನಂತರ ಆ ನೀರನ್ನ ನಿಮ್ಮ 15 ಲೀಟರ್ನ ಟ್ಯಾಂಕ್ ಇರುತ್ತಲ್ಲ, ಅದರಲ್ಲಿ 14 ಲೀಟರ್ಗೆ 1 ಲೀಟರ್ ಹಾಕಿ ನಿಮ್ಮ ಬೆಳೆಗೆ ಸ್ಪ್ರೇ ಮಾಡ್ರಿ. ಯಾವ ಪೋಷಕಾಂಶ ಕಡಿಮೆ ಇದೆಯೋ ಆ ಪೋಷಕಾಂಶವನ್ನು ಒದಗಿಸಿಕೊಡುವಂಥ ಕೆಲಸವನ್ನ ಆ ಬರೀ ಒಂದು ನೆಲ್ಲಿಕಾಯಿ ಮಾಡುತ್ತೆ.
ತಾವು ಇಂಥ ವಿಷಯ, ಇದೊಂದು ನನ್ನ ಕೈಯಲ್ಲಿ ನಿಂಬೆಹಣ್ಣು ಕೊಟ್ಟರು, ಇದರಲ್ಲಿ ಎಷ್ಟು ದೊಡ್ಡ ಸಾಮರ್ಥ್ಯ ಇದೆ ಗೊತ್ತಿದೆ? ಈ ನಿಂಬೆಹಣ್ಣು ಇದೆಯಲ್ಲ, ಇದರ ತೊಗಟೆಯನ್ನು ಹಾಗೆ ಚೆಲ್ತಾರೆ. ಇದರ ತೊಗಟೆ ಪೌಡರ್ ಮಾಡಿ ಪಶು ಆಹಾರದಲ್ಲಿ ಸೇರಿಸಿಕೊಟ್ರೆ ಬೇಸಿಗೆ ದಿನದಲ್ಲಿ ಹಾಲು ಹೆಚ್ಚಾಗುತ್ತೆ. ಇದರಿಂದ ಬೇಡ, ಈ ನಿಂಬೆ ಹಣ್ಣಿಗೆ ಪೂರ್ತಿಯಾಗಿ ಗೋಧಿ ಹಿಟ್ಟನ್ನ ಅಂಟಿಸಿ ಇದನ್ನ ಒಲೆಯಲ್ಲಿ ಸುಟ್ಟು ಹಾಲಿಂಡು ಹಸುಗಳಿಗೆ ತಿನ್ನಿಸ್ಬಿಡ್ರಿ, ಎಮ್ಮೆಗೆ ತಿನ್ನಿಸ್ಬಿಡ್ರಿ, ಹಾಲು ಹೆಚ್ಚಾಗತ್ತೆ. ಅಥವಾ ಒಂದು 50 ಗ್ರಾಮ್ ಉಪ್ಪು, 50 ಗ್ರಾಮ್ ಬೆಲ್ಲ ಸೇರಿಸಿ ಒಂದು ಉಂಡೆ ಕಟ್ಟಿ ತಿನ್ನಿಸಿ ನೋಡ್ರಿ ನೀವು, ಹಾಲುಗಳು ಹೆಚ್ಚಾಗ್ತವೆ. ಏನು ಮಾಡಿದ್ರು ನಾವು ತುಂಬ ಸಾಕಷ್ಟು ಉಪಾಯಗಳಿವೆ. ನಾನು ಹೇಳ್ತಾ ಹೋದರೆ ತೀರದಷ್ಟು ಉಪಾಯಗಳಿವೆ. ಆದರೆ ತಾವು ಮನಸ್ಸು ಮಾಡ್ಬೇಕು. ನಾನು ಹೇಳಿದ ಕೂಡಲೇ ನೀವು ಕೇಳ್ತೀರಿ, ಗುರುಗಳು ಎಲ್ಲಿ ಸಿಗ್ತಾವೆ ಇದು, ಎಲ್ಲಿ ಸಿಗ್ತಾವ ಅಂತ ಕೇಳ್ತಾರಲ್ಲ, ಅವ್ರೆಂದೂ ರೈತರಲ್ಲ. ಎಲ್ಲಿ ಸಿಗ್ತಾವು, ರೆಡಿಮೇಡ್ ಎಲ್ಲಿಂದ ಬರ್ತಾವು ಅಂತ ಕೇಳುವ ರೈತರಲ್ಲ. ಒಂದ್ ವೇಳೆ ಇವುಗಳನ್ನ ಬಳಸಿ ಮಾಡಿದ್ರೆ ಏನಾಗುತ್ತೆ ಅಂತ ಇಲ್ಲಿ ಒಬ್ಬ ರೈತರು ಬಂದಿದ್ದಾರೆ. ಅವ್ರು ಇವನ್ನೆಲ್ಲ ಬೆಳೆದಿದ್ದಾರೆ. ಎಲ್ಲ ಮಸಾಲೆ ಪದಾರ್ಥಗಳಿವೆ, ಗೋಡಂಬಿ ಇದೆ, ಮೆಣಸು ಇದೆ, 6 ಪ್ರಕಾರದ ಹಣ್ಣುಗಳಿವೆ, ನೋಡೋ ಹಾಗೆ ಇವೆ ಎಲ್ಲ. ಹೀಗೆ ಮಾಡಲಿಕ್ಕೆ ಸಾಧ್ಯ. ಯಾರಾದರೂ ತಾವು ಮನಸ್ಸು ಮಾಡಬೇಕು, ತಮ್ಮ ಮನೆಗೆ ಬೇಕಾಗುವಷ್ಟಾದರೂ ತಮ್ಮ ಹೊಲದಲ್ಲಿ ಬೆಳ್ಕೋಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನನಗನ್ಸಿದ ಮಟ್ಟಿಗೆ ಈ ಯುವಕರ ಶ್ರಮ ಸಾರ್ಥಕ ಆಗಬೇಕಾಗಿದ್ದರೆ, ದೇಹಸು ಅಂದ್ರೆ ಯಾವ ಹಸುವಿಗೆ ಇಣಿ ಅಂತಿರುತ್ತೆ, ಇಣಿ ಗೊತ್ತಲ್ಲ ನಿಮ್ಗೆ, ಹಂಪ್ ಅಂತಾರೆ ಇಂಗ್ಲಿಷ್ನಲ್ಲಿ, ಮುಡ ಅಥವಾ ಭುಜ, ಮುಂಗಾಲಿನ ಮೇಲೆ ಇರುತ್ತಲ್ಲ ಅದು, ಅದು ಇರ್ಬೇಕು. ಅದು ಇದ್ರೆ ಅದಕ್ಕೆ ಹಸು ಅಂತ ಕರೀತಾರೆ. ಆಮೇಲೆ ಅದರ ಬಾಲ 360 ಡಿಗ್ರಿ ಅಂತ ತಿರುಗುತ್ತೆ. ಅಂದ್ರೆ ತನ್ನ ರಕ್ಷಣೆಯನ್ನು ಅದು ಮಾಡಿಕೊಳ್ಳಿಕ್ಕೆ ಸಾಮರ್ಥ್ಯಶಾಲಿಯಾಗಿದೆ. ಆಮೇಲೆ ಆ ಹಸುವಿನ ಗುಣಧರ್ಮಗಳು, ಯಾವ ಭಾಗದಲ್ಲಿ ಯಾವ ದೇಶಿ ಹಸುಗಳು ಮೊದಲಿದ್ದು ಅವೇ ನಮ್ಮ ಹಸುಗಳು. ಇರದೇ ಇದ್ರೆ ನಾನು ಗುಜರಾತಕ್ಕೆ ಹೋಗಿ ತಂದೆ, ರಾಜಸ್ಥಾನಕ್ಕೆ ಹೋಗಿ ತಂದೆ, ಅವಶ್ಯಕತೆ ಇಲ್ಲ. ಅವು ನಿಮ್ಮ ಮನೆಗೆ ಬೀಗರು, 10 ವರ್ಷ ನಿಮ್ಮ ಮನೆಯಲ್ಲಿದ್ದರೂ ಅವ್ರು ನಿಮ್ಮ ಮನೆಯವ್ರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ನು ಕೇಳ್ರಿ ಯಾವ್ರವ್ರು ಅಂತ, ಇವ್ರ ಹೆಸರು ಎಂದೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಮನೆ ಎಂದೂ ಒಗ್ಗಲಿಕ್ಕೆ ಸಾಧ್ಯ ಇಲ್ಲ ಆತನ. ಅದರಂತೆ ನಾವು ಬೇರೆ ಸ್ಥಾನದ ಆಯಾ ಪ್ರದೇಶಗಳಿಗೆ ದೇವರು ಹೇಗೆ ಬೇಕೋ ಹಾಗೆ ಹುಟ್ಟಿಸಿದ್ದಾನೆ. 127 ಪ್ರಕಾರದ ಪ್ರದೇಶಗಳಿವೆ ನಮ್ಮ ದೇಶದಲ್ಲಿ, ಹಾಗೆ ಹುಟ್ಟಿಸಿದ್ದಾನೆ. ನಮ್ಮ ಪ್ರದೇಶದಲ್ಲಿರುವಂಥ ಹಸುಗಳೇ ಏನಿವೆ ಅವೇ ನಮ್ಮ ಹಸುಗಳು. ಅವುಗಳ ಕುರುಗಳನ್ನು ನೋಡಬೇಕು, ಅವುಗಳ ಬಾಯಿಯನ್ನು ನೋಡಬೇಕು, ಅವುಗಳ ಕಣ್ಣುಗಳನ್ನು ನೋಡಬೇಕು, ಅವುಗಳ ಹಣೆಯನ್ನು ನೋಡಬೇಕು, ಅವುಗಳ ಕಿವಿಗಳನ್ನು ನೋಡಬೇಕು, ಬಾಲ ನೋಡಬೇಕು, ಅದರ ಮೇಲೆ ಗುರುತಿಸ್ಲಿಕ್ಕೆ ಇದು. ಆದರೆ ಈ ಹಂದಿ ಮುಖದ ಹಸುಗಳೇನಿವೆ ಅಲ್ಲ, ಅವು ಇನ್ನೂ ಒಗ್ಗಿಕೊಂಡಿಲ್ಲ. ಹಾಲು ಕೊಡ್ತವೆ, ಪರವಾಗಿಲ್ಲ. ಆ ಹಾಲು ಅಷ್ಟು ಸಶಕ್ತ ಹಾಲಲ್ಲ. ಆ ಹಾಲಿನಿಂದ 10-12 ರೋಗಗಳು ಉಂಟಾಗ್ತವೆ. ನಮ್ಮ ಮನೆಯಲ್ಲಿ ಹಾಲು ಸಿಗದೇ ಇದ್ರೆ, ಹಾಲು ಕುಡಿದೇ ಇದ್ರೆ ಒಳ್ಳೆಯದು, ಆದರೆ ಆ ಹಾಲು ಉಣದೇ ಇದ್ರೆ ಒಳ್ಳೆಯದು, ಡೈರಿಗೆ ಹಾಕೋದೇ ಒಳ್ಳೆಯದು. ಮತ್ತೊಬ್ಬರು ಸತ್ತರ ಸಾಯಿ, ನೀವಾದರೂ ಬದುಕಬೇಕಂದ್ರೆ. ಆಮೇಲೆ ವಯಸ್ಸಾದವ್ರು ನೀವು ಯಾರಾದರೂ ಇದ್ರೆ ದಿನಾಲು ತಿಂದು ಸಾಯಿರಿ, ಆದ್ರೆ ಮಕ್ಕಳಿಗೆ ತಿನ್ನಿಸ್ಬೇಡ. ಅವು ಇನ್ನೂ ಭೂಮಿಯನ್ನು ನೋಡಬೇಕಾಗಿದೆ, ಇನ್ನೂ ಜಗತ್ತಿನಲ್ಲಿ ನಿರೋಗಿಯಾಗಿ ಬದುಕಬೇಕಾಗಿದೆ. ಆದ್ದರಿಂದ ಮಕ್ಕಳಿಗೆ ಜರ್ಸಿ ಹಸುವಿನ ಹಾಲನ್ನು ಕೊಡಬೇಡ್ರಿ. ಇಲ್ಲದೇ ಇದ್ರೆ ಹಾಲು ಕೊಡದೆ, ಹಾಲು ಕುಡಿದೇ ಇದ್ರೆ ಏನು ಮನುಷ್ಯ ಸತ್ತು ಹೋಗೋದಿಲ್ಲ. ಆದ್ದರಿಂದ ಈ ಹಸುಗಳನ್ನು ಕಟ್ಕೊಂಡು ಮತ್ತೊಂದು ಸಾರಿ ಈ ಭಾರತವನ್ನು ಉಳಿಸ್ಬೇಕಾಗಿದ್ರೆ ಭಾರತ ಸಾವಯವ ಕೃಷಿಯಿಂದಲೇ ಉಳಿಯೋದು. ಏನು ಹೇಳಿಲ್ಲ, ಇನ್ನೂ ತುಂಬ ಹೇಳಬೇಕು ಅಂತ ಗೊತ್ತಿದೆ. ಆದರೆ ಸಮಯದ ಅಭಾವದಿಂದಾಗಿ ನಾನು ಯಾವಾಗಲೂ ನಿಮಗೆ ಹೇಳಿದ್ದೆ, ಯಾವಾಗಲೂ ಸಮಯಕ್ಕೆ ಬೆಲೆ ಕೊಡುವವನು, ಆಮೇಲೆ ತಾವು ಕೊಡಬೇಕು ಅಂತ ನನ್ನ ಕಳಕಳಿ. ಇರದೇ ಇದ್ರೆ ನಾವು ಏನೋ ಕೆಲಸಕ್ಕೆ ಬಾರದಂಥ ಕೆಲಸಗಳಿಗಾಗಿ ಸಮಯ ಹಾಳು ಮಾಡೋದು ಸರಿಯಲ್ಲ. ಆದ್ದರಿಂದ ಆಮೇಲೆ ಇದರ ಮೇಲೆ ನಮ್ಮ ದೇಶದ ಸಂಸ್ಕೃತಿ ನಿಂತದ್ದೇ ಈ ಸಾವಯವ ಕೃಷಿಯ ಮೇಲೆ. ಈ ಹಸುವಿನ ಸುತ್ತ ನಮ್ಮ ಸಂಸ್ಕೃತಿ ಬೆಳೆದದ್ದು, ನಮ್ಮ ಕೃಷ್ಣ ಬೆಳೆದದ್ದು ಈ ಇದರ ಸುತ್ತಮುತ್ತ, ನಮ್ಮ ಬಸವಣ್ಣ ಬೆಳೆದದ್ದು ಈ ಬಸವಣ್ಣನ ಸುತ್ತ.
ಇಲ್ಲಿ ವಿಡಿಯೋ ಮಾಡ್ತಿರ್ತೀವಿ ಇಲ್ಲಿ. ಬೇರೆಯವ್ರು ಬೇಡ ನಮ್ಗೆ.
ಆದ್ರೆ ಕೆಲವು ಜನ ಬುದ್ಧಿಗೇಡಿಗಳು ಈ ಹಸುವಿನ ಬಸವಣ್ಣನನ್ನು ದೂರ ಸರಿಸಿಬಿಟ್ರು, ದೇಶ ಹಾಳಾಗ್ಲಿಕ್ಕಂತು. ಇಲ್ಲ, ಅವನು ಬಸವಣ್ಣನೇ. ಅವ ಸತ್ರೆ ನಾವು ದೇವಸ್ಥಾನ ಕಟ್ತಿದ್ದೀವಿ, ಅಂಥ ಉಪಕಾರ ನಮ್ಮಲ್ಲಿತ್ತು. ಈಗ ನಾನು ನೋಡಿದೆ, ಇಲ್ಲಿ ತಾವೊಂದು ಕರುವಿಗಾಗಿ ಕಟ್ಟಿದ್ದೀರಿ ಅಂತ ನೋಡಿದೆ. ಅದರ ಹಿಂದ್ಗಡೆ ತಾವು ಸಭಾಮಂಟಪವನ್ನು, ಸಮುದಾಯ ಭವನವನ್ನು ಕಟ್ತಾ ಇದ್ದೀರಿ, ಅದನ್ನು ನೋಡಿದೆ. ನಾನು ಕೇಳಿದೆ, ಹೇಗೆ ಕಟ್ತಾ ಇದ್ದೀರಿ? ಇಲ್ಲ, ನಾವೇ ಜನರೆಲ್ಲ ಕಾಂಟ್ರಿಬ್ಯೂಷನ್ ಮಾಡಿ ಕಟ್ತಾ ಇದ್ದೀವಿ ಅಂತ.
ನಾವು ಯಾರಿಂದಲೂ ಇನ್ನೂ ಸಹಾಯಧನ ಕೇಳಿಲ್ಲ ಅಂತ ಹೇಳಿದರು. ಹೌದು, ದೇವರು ನಿಮ್ಮಲ್ಲಿ ಶಕ್ತಿ ಸಾಮರ್ಥ್ಯಗಳನ್ನು ಕೊಟ್ಟಿರುವಾಗ ಭಿಕ್ಷೆ ಬೇಡಬಾರ್ದು ಅಂತ. ಅದನ್ನು ಇನ್ನಷ್ಟು ಇನ್ನಷ್ಟು ನಾವು ಎಷ್ಟು ಕೊಡೋದು, ಕೊಡೋದ್ರಲ್ಲಿ ತೃಪ್ತಿ ಆಗಬಾರ್ದು, ಇನ್ನಷ್ಟು ಕೊಡಬೇಕು ಅಂತ. ಕೊಡೋದ್ರಲ್ಲಿ ತೃಪ್ತರಾಗಬಾರ್ದು, ಪಡೆಯೋದ್ರಲ್ಲಿ ತೃಪ್ತರಾಗಬೇಕು. ಕೊಡೋದ್ರಲ್ಲಿ ಇನ್ನಷ್ಟು ಕೊಡ್ಬೇಕು, ಇನ್ನಷ್ಟು ಕೊಡ್ಬೇಕು, ಇನ್ನಷ್ಟು ಕೊಡ್ಬೇಕು ಅನ್ನೋ ಹಸಿವು ಇರಬೇಕು, ಅಷ್ಟು ಕೊಡಬೇಕು. ತಾವೆಲ್ಲರೂ ಕೊಡುಗೈ ದಾನಿಗಳಾಗಿ ಇನ್ನೂ ಅದ್ರ ಮೇಲೆ ಏನೋ ಕಟ್ಟಬೇಕು ಅಂತ ಹೇಳಿದರು. ನಮ್ಮ ಗೌಡ್ರಿದ್ದಾರೆ, ನಮ್ಮ ರೇಣುಕಾಚಾರ್ಯ ಇದ್ದಾರೆ, ಹಿರಿಯರಿದ್ದಾರೆ. ತಾವೆಲ್ಲರೂ ಸೇರಿ ಆ ಭವನವನ್ನು ಆದಷ್ಟು ಬೇಗ ಪೂರ್ತಿಗೊಳಿಸ್ತೀರಿ ಅಂತ ಆಶಿಸ್ತೇನೆ. ಮತ್ತೆ ಸಿಗೋಣ. ನಮಸ್ಕಾರ.